ಈಗಿನ ಧಾರಾವಾಹಿ ಭಾಗ್ಯಲಕ್ಷ್ಮಿ ನನಗೆ ಇಷ್ಟರವರೆಗೆ ಮಾಡಿದ ಸೀರಿಯಲಲ್ಲಿ ಹೆಚ್ಚು ಮನಸ್ಸಿಗೆ ಖುಷಿಯಾದಂಥ ಪಾತ್ರ ಮತ್ತು ಸಿಕ್ಕಾಪಟ್ಟೆ ಪಾಪ್ಯುಲರ್ ಆದ ಸೀರಿಯಲ್ಲು. ಆಯ್ತಣ್ಣ, ಏನು ವಿಷಯ? ನಾವೊಂದು ಸೀರಿಯಲ್ ಮಾಡ್ತಾಯಿದ್ದೀವಿ, ವಿಷ್ಣುವರ್ಧನ್ ಟೈಟ್ಲ್ ಸಾಂಗ್ ಹಾಡಿದ್ದಾರೆ, ನೀವು ಅದರಲ್ಲಿ ಮಾಡಬೇಕು ಅಂತೇಳಿ ಸೀರಿಯಲ್ ಮಾಡಿ. ನನಗೆ ಇಟ್ಟು ಶಾಕ್, ನನಗೆ ಇದನ್ನು ಯಾಕೆ ಮಾಡಿ ಕರಿತಾ ಇದ್ದಾರೆ ಇದನ್ನು. ಆಮೇಲೆ ಮಾತ್ರ ಸಿಕ್ಕಾಪಟ್ಟೆ ಅವಕಾಶಗಳೇ ಬಂತು ಅಂತ ಹೇಳ್ಬೋದು. ನನ್ನ ಯೋಗ್ಯತೆ ಮೀರಿ ಅವಕಾಶ ಬಂತು ನನಗೆ ಸೀರಿಯಲಲ್ಲಿ. ಮಾಡಲಿಲ್ಲ ಅಂತಲ್ಲ, ತುಂಬ ಮಾಡಿದ್ದೇನೆ. ಸಿನಿಮಾದಲ್ಲಿ ಸ್ಟಾರ್ಟ್ ಮಾಡಿದ್ದು ಮೊಂಡ ಸಿನಿಮಾ, ಅದು ಸಾಯಿ ಕುಮಾರ್ ಅದರಲ್ಲಿ ಹೀರೋ, ಅಶೋಕ ಶಿವಣ್ಣವರ ಫಿಲ್ಮಲ್ಲಿ ಅದರಲ್ಲಿ ಒಂದು ಸಣ್ಣ ಪಾತ್ರ, ಅದು ತುಂಬ ಎಫೆಕ್ಟಿವ್ ಪಾತ್ರ. ನನಗೆ ಯಾಕೆ ಇದು ಖುಷಿ ಕೊಡ್ತದೆ ಅಂದರೆ, ಅದು ಭಾವನೆಗಳ ಲೋಕ, ಇದು ಭಾವನೆಗಳ ಲೋಕ. ಇದನ್ನು SP ಅವರು ನನಗೆ ಹೇಳಿದರು. ಎದೆ ತುಂಬಿ ಹಾಡಿದ್ದೇನೆ, ನಾನು ಗೆಸ್ಟಾಗಿ ಹೋಗಿದ್ದೆ, ನಾನು ಜಡ್ಜಾಗಿ. ನೀವು ಆ್ಯಕ್ಟ್ ಮಾಡ್ತಾ ಇದ್ದರಿಂದ ನನಗೆ ತುಂಬ ಖುಷಿಯಾಯಿತು, ಬಿಡಬೇಡಿ ಅಂತ ಹೇಳಿದರು. ಇದೇ ಮಾತು SP Balasubrahmanyam. ಅಣ್ಣ, ನೀವೆಲ್ಲ ನಮಗೆ ಸ್ಫೂರ್ತಿ ಅಲ್ವಾ, ನೀವು ಮಾಡ್ತಿರ್ಲಿದ್ರೆ. ಅದು ಯಾಕೆಂದರೆ ನಾವು ತುಂಬ ಭಾವಜೀವಿಗಳಾಗಿರ್ತೀವಿ ಸಂಗೀತದವರು, ವಿಶೇಷವಾಗಿ ತುಂಬ ಇಮೋಷನಲ್ ಆಗಿರ್ತೀವಿ, ಎಕ್ಸ್ಪ್ರೆಷನ್ ಚೆನ್ನಾಗಿ ಕೊಡ್ಬೋದಲ್ಲಿ. ಚೆಸ್ ಆಡ್ತೇನೆ ಲೈವ್ ಇದರಲ್ಲಿ. ಚೆಸ್ ನನಗೆ ಆ್ಯಕ್ಚುಲಿ ಯೂನಿವರ್ಸಿಟಿ ಚಾಂಪಿಯನ್ ಆಗಿದ್ದೆ ನಾನು.
ಓ
ಹೌದೌದು, ಚೆಸ್ ನನಗೆ ಫಸ್ಟ್ ಲವ್ ಅದುವೇ ಚೆಸ್ಸೇ, ಮ್ಯೂಸಿಕ್ಕಿಂದಲೂ ಮೊದಲು ಬಂದದ್ದು ಅದು.
ಸರ್, ನೀವು ಮಧ್ಯದಲ್ಲಿ ನಿರೂಪಣೆನೂ ಮಾಡಿದ್ರಿ ಅಲ್ವಾ?
ಹೌದೌದು, ಕಾರ್ಯಕ್ರಮ ಅಂದರೆ ಅದು ಭಾಳ ಹಿಂದೆಯೇ ಸ್ಟಾರ್ಟ್ ಮಾಡಿದ್ದದು.
ಹಾ. ಹ್ಮ್
ಅನಿರೀಕ್ಷಿತವಾಗಿ ಅವಕಾಶ ಬಂದಾಗ ಅದನ್ನು ಬಳಸ್ಕೊಂಡೆ ನಾನು ಅಷ್ಟೇ.
ಹ್ಮ್
ಬೆಂಗಳೂರಿಗೆ ಬಂದ ಆಲ್ಮೋಸ್ಟ್ ಒಂದು 2 ವರ್ಷ ಆಗಿರ್ಬೋದು, 2-3 ವರ್ಷ.
ಹ್ಮ್ ಹ್ಮ್
ಚಂದನ ವಾಹಿನಿಗೆ ನಾವು ಮಾಡಿದ ಒಂದು ಕಾರ್ಯಕ್ರಮ ಅದು ಸಂಗೀತ ಲಹರಿ ಅಂತ ಫಸ್ಟ್ ಸ್ಟಾರ್ಟ್ ಮಾಡಿದ್ದು.
ಹ್ಮ್ ಹ್ಮ್
ಆಗ ಇವನ್ ಎದೆ ತುಂಬ ಹಿಡಿದನು ಕೂಡ ಬಂದಿರಲಿಲ್ಲ ಆಗ.
ಕರೆಕ್ಟ್.
ಆಗ ಬರ್ತಾ ಇದ್ದದ್ದು ಝೀಯಲ್ಲಿ ಸೋನು ನಿಗಮ್, ಇದು ಅವನು ತುಂಬ ಚಿಕ್ಕ ವಯಸ್ಸಲ್ಲಿ ಸ್ಟಾರ್ಟ್ ಮಾಡಿದ್ದ ಸರಿಗಮ ಅಂತ, TVಯ ಸರಿಗಮ ಅಂತ ಸರಿಗಮ ಅಂತ.
ಹ್ಮ್ ಹೌದು ಹೌದು ಹೌದು.
ಅದರಿಂದ ಇನ್ಸ್ಪೈರ್ ಆಗಿ ನಾವಿಲ್ಲಿ ಯಾಕೆ ಮಾಡಬಾರ್ದು ಒಬ್ಬರು ಪ್ರಸನ್ನಮೂರ್ತಿಯಿಂದ ಅವರು ಮಾಡಿಸಿದ್ದದು ಸಂಗೀತ ಲಹರಿ ಅಂತ. ಅದು ನಾನೇ ನಿರೂಪಣೆ ಮಾಡಿದ್ದೆ. ಆಮೇಲೆ ನನ್ನ ಸೀತನೂ ಇದ್ಲು ಅದರಲ್ಲಿ, ಅವಳು ಸೇರಿಕೊಂಡ್ಳು. ನಮ್ಮದು ಒಂದು 4 ರೌಂಡ್ ಹಾಕಿ ತುಂಬ ಚೆನ್ನಾಗಿ ಬಂತು. ಎಷ್ಟು ಒಳ್ಳೊಳ್ಳೆ ಪಾರ್ಟಿಸಿಪೆಂಟ್ಸ್ ಬಂದರು ಅದರಲ್ಲಿ. ಯಾವುದೇ ಭ್ರಮಾಲೋಕವನ್ನು ಸೃಷ್ಟಿ ಮಾಡದೆ ನ್ಯಾಚುರಲಾಗಿ ಏನಿದೆ ಟ್ಯಾಲೆಂಟ್ ಅವರಿಗೆ ಒಂದೊಂದು ರೌಂಡ್ ಕೊಡೋದು. ಒಂದು ಭಕ್ತಿಗೀತೆ ರೌಂಡು, ಒಂದು ಭಾವಗೀತೆ ರೌಂಡು, ಒಂದು ಜನಪದ ರೌಂಡು, ಒಂದು ಹೀಗೊಂದು ತಾಳ ಚೇಂಜ್ ಅಂತ ಒಂದು ವೆರೈಟಿ ಇತ್ತದು, ಬೇರೆ ತಾಳದಲ್ಲಿ ಒಂದು ಹಾಡನ್ನು ಹಾಡೋದು ಹೇಗೆ ಅಂತೇಳಿ.
ಹ್ಮ್
ಒಳ್ಳೊಳ್ಳೆ ಜಡ್ಜಸ್ ಬರ್ತಾಯಿದ್ರು. ಆಮೇಲೆ ಅದಾದಮೇಲೆ ಸಂಗೀತ ಸಂಭ್ರಮ ಅಂತ ಒಂದು ಮಾಡಿದ್ವಿ.
ಹ್ಮ್
ಆಮೇಲೆ ನಾದ ಸುರಭಿ, ಹಾಡೊಂದು ಹಾಡುವೇನು, ಇಷ್ಟು ಕಾರ್ಯಕ್ರಮ ನಿರೂಪಣೆ ಮಾಡಿದ್ದೆ ನಾನು. ಎಲ್ಲ ಚಂದನಕ್ಕೆ ಮಾಡಿದ್ದು. ಒಂದು ETVಗೊಂದು ಕಾರ್ಯಕ್ರಮ ಮಾಡಿದ್ವಿ ಅದರಲ್ಲಿ, ಅದೊಂದು. ಹಾಗೆ ಕೆಲವು ನಿರೂಪಣೆ ಇಷ್ಟ ನನಗೆ. ಬಟ್ ಅಂದರೆ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು. ಒಂದು ಕಡೆ ನಿರೂಪಣೆ, ಒಂದು ಕಡೆಯಿಂದ ಆ್ಯಕ್ಟಿಂಗ್, ಒಂದು ಕಡೆಯಿಂದ ಸಂಗೀತ.
ಆ್ಯಕ್ಟಿಂಗ್ ಏನೆಲ್ಲ ಮಾಡಿದ್ರಿ?
ಆ್ಯಕ್ಟಿಂಗು ಅದು ಅನಿರೀಕ್ಷಿತ ಗಣಪತಿ ಆ ಥರ.
ಒಂದಿಷ್ಟು ಧಾರಾವಾಹಿಗಳಲ್ಲೆಲ್ಲ ಮಾಡಿ ಈಗಲೂ ಯಾವುದೊಂದು ಬರ್ತಾ ಇದೆ.
ನನಗೆ ಈಗ ಭಾಗ್ಯಲಕ್ಷ್ಮಿ ಸ್ವಲ್ಪ ಪಾಪ್ಯುಲರ್ ಸೀರಿಯಲ್, ಅದು 3 ವರ್ಷದಿಂದ ನಾನು ಪದ್ಮಜರ ಉಪೇರಾಗಿ ಮಾಡ್ತಾಯಿದ್ದೀವಿ ಅದರಲ್ಲಿ. ಅದು ಸುಷ್ಮಾ ಅವಳು ಮೇಯ್ನ್ ಕ್ಯಾರೆಕ್ಟರ್ ಅದರಲ್ಲಿ. ಈಗಿನ ಧಾರಾವಾಹಿ ಭಾಗ್ಯಲಕ್ಷ್ಮಿ ನನಗೆ ಇಷ್ಟರವರೆಗೆ ಮಾಡಿದ ಸೀರಿಯಲಲ್ಲಿ ಹೆಚ್ಚು ಮನಸ್ಸಿಗೆ ಖುಷಿಯಾದಂಥ ಪಾತ್ರ ಮತ್ತು ಸಿಕ್ಕಾಪಟ್ಟೆ ಪಾಪ್ಯುಲರ್ ಆದ ಸೀರಿಯಲ್ಲು.
ಹೌದು.
ಹೋದ ಕಡೆ ಎಲ್ಲ ನಿಮ್ಮಂಥ ಮಾವ ಇರಬೇಕು ಸರ್, ನಿಮ್ಮಂಥ ಮಾವ ಇರಬೇಕು ಅಂತ ಆ ಪ್ರೀತಿ ತೋರಿಸ್ತಾರಲ್ಲ, ನಾವು ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಅಷ್ಟು ಹಚ್ಚಿಕೊಂಡು ಬಿಟ್ಟಿದ್ದಾರೆ. ಅದು ನನಗೆ ಒಂದು ಭಾಗ್ಯ ಅದು ಸಿಕ್ಕಿದ್ದು ಅಂಥ ಪಾತ್ರ.
ಎಷ್ಟು ದಿನ ಇರುತ್ತೆ? ಎಷ್ಟು ತಿಂಗಳಲ್ಲಿ ಎಷ್ಟು ದಿನ ಇರುತ್ತೆ?
ತಿಂಗಳಿಂದ 10-12 ದಿವಸ ಶೂಟಿಂಗ್ ಮಾಡ್ತೇವೆ. ಮತ್ತು ನಾನು ಮೊದಲೇ ಸೀರಿಯಲ್ಗೆ ಹೋಗೋದಾದರೆ ಮೊದಲೇ ಯಾವುದಾದ್ರೂ ಡೈರೆಕ್ಟ್ರ್ ಹತ್ರ ಅಥವಾ ಪ್ರೊಡಕ್ಷನ್ ಹತ್ರ ಮೊದಲೇ ಹೇಳ್ತೇನೆ, ನನ್ನ ವೃತ್ತಿ ಯಾವತ್ತಿದ್ದರೂ ಸಂಗೀತ, ಅದಕ್ಕೆ ಒಂದಿಷ್ಟು ತೊಂದರೆ ಆಗದಾಗ ನನ್ನ ಬಿಟ್ಕೊಡಿ. ಕಾರ್ಯಕ್ರಮ ಇದೆ ಅಂತ ಆ ದಿವಸ ಬೇಗ ಬಿಡ್ತಾರೆ. ಆ ಮಟ್ಟಿಗೆ ಎಲ್ಲ ಡೈರೆಕ್ಟರ್ಸು ನನಗೆ ಇದುವರೆಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾನು ಯಾವುದೇ ಟೈಮಲ್ಲೂ ಒಂದು ಸಂಗೀತ ಕಾರ್ಯಕ್ರಮಕ್ಕೆ 5 ನಿಮಿಷ ಕೂಡ ಲೇಟಾಗಿ ಹೋಗೋದಿಲ್ಲ. ಅದೊಂದು ಪ್ರಿನ್ಸಿಪಲ್ ಮೊದಲಿಂದಲೇ. ಅದೊಂದು ರಿಸೆಪ್ಷನ್ ಪ್ರೋಗ್ರಾಮೇ ಇರ್ಬೋದು, ಅದು ನನಗೆ ಅಲ್ಲೂ ಕೂಡ ತುಂಬ ಪ್ರೀತಿ ತೋರಿಸ್ತಾರೆ. ಹಾಗೆ ನಾನು ಯಾವುದೇ ಕಾರ್ಯಕ್ರಮವನ್ನು ನೆಗ್ಲೆಕ್ಟ್ ಮಾಡೋದಿಲ್ಲ. I will be in time, on time. ಹಾಗೆ ಅದಕ್ಕೆ ನಾನು ಪರ್ಮಿಷನ್ ತಗೊಂಡೇ ಸೀರಿಯಲ್ ಒಪ್ಕೊಳ್ಳೋದು. ಇದು ಸೀರಿಯಲ್ ಅವಕಾಶ ಬಂದದ್ದು ನನಗೆ ಐಡಿಯಾ ಕೂಡ ಇಲ್ಲ. ನನಗೆ ಸೀರಿಯಲ್ ಮಾಡ್ತೇನೆ, ನನಗೆ ಸಂಗೀತ ಒಂದೇ ಒಂದು ಅಲ್ಲಿ ಮಾಡ್ತೇನೆ ಅಂದರೆ ನಾನು ಚಿಕ್ಕವನಾಗಿದ್ದಾಗಲೇ ಯಕ್ಷಗಾನದಲ್ಲಿ ಮಾಡ್ತಾ ಇದ್ದೆಲ್ಲ ಗಣಪತಿಯವರೇ, ನಾಟಕದಲ್ಲಿ ಮಾಡ್ತಾ ಇದ್ದೆ.
ಅಂದ್ರೆ ಆ್ಯಕ್ಟಿಂಗ್ ಮಾಡ್ತೇನೆ ಅಂತ. ಹಾ, ಕರೆಕ್ಟ್ ಕರೆಕ್ಟ್.
ನನಗೆ ಒಳಗೆ ಒಬ್ಬ ಕಲಾವಿದ ಇದ್ದ.
ಇದ್ದ ಇದ್ದ ಅದೇನು ಹೊಸ ಅದೇನು?
ಯಕ್ಷಗಾನದಲ್ಲಿ ಸಿಕ್ಕಾಪಟ್ಟೆ ಪಾತ್ರ ಮಾಡಿದ್ದೇನೆ. ಅತಿಕಾಯ, ಇಂದ್ರಜಿತ್ತು, ಕರ್ಣ ಗಿರ್ಣ ಎಂತೆಂಥ ಪಾತ್ರ ಮಾಡಿದ್ದೇನೆ ನಾನು.
ಹಾ, ಓ, ಇತ್ತೀಚೆಗಿಲ್ಲ.
ಆಮೇಲೆ 90 ಅದನ್ನು 90ಕ್ಕೆ ಲಾಸ್ಟ್ ಅದು.
ಹ್ಮ್
ಆಮೇಲೆ ಏನು ಯಕ್ಷಗಾನ ಖುಷಿಗೆ ನೋಡ್ತೇನೆ ಅಷ್ಟೇ ಬಿಟ್ಟರೆ ಎಲ್ಲ ಆಗೋದಿಲ್ಲ, ಎಲ್ಲ ಮಾಡ್ಕೊಂಡು ಕೂತಾರೆ.
ಹ್ಮ್
ಅಂದರೆ ಒಳಗೊಬ್ಬ ಕಲಾವಿದ ಇದ್ದ, ಅವನಿಗೆ ಅದು ಅವಕಾಶ ಬಂತು.
ಇದ್ದಾನೆ ಇದ್ದಾನೆ.
ನಮ್ಮ ಪುರುಷೋತ್ತಮ ಕಣಗಾಲ್ ಅಂತೇಳಿ ಪುಟ್ಟಣ್ಣವರ ಅಣ್ಣ, ಪ್ರಭಾಕರ್ ಶಾಸ್ತ್ರಿಗಳ ಮಗ, ಅವರು ಬಂದು ಒಂದ್ಸಲ, ಇದು ಯಾವಾಗ ಆಲ್ಮೋಸ್ಟ್ 30 ವರ್ಷ ಹತ್ರ ಆಯ್ತಿದ್ದು, ನಮ್ಮ ಮನೆಗೆ ಬಂದು ಒಂದು 27-28 ವರ್ಷ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ನನಗೇನೋ ಪ್ರೋಗ್ರಾಮ್ ಬುಕ್ ಮಾಡಲಿಕ್ಕೆ ಬಂದರು ಇವರು ಅಂತ. ಅವರು ಮತ್ತು ಶಿವರಾಮ್ ಹೆಗಡೆ ಅಂತ ಒಬ್ಬರು, ಅವರು ವಠಾರ ಅಂತ ಸಿನಿಮಾ ಇದರಲ್ಲಿ ಭಾಳ ಮಾಡ್ತಾಯಿದ್ರು ಅವರು.
ಹ್ಮ್.
ಯಕ್ಷಗಾನ ಗಜಾನ ಹೆಗಡೆಯವ್ರ ಮಗ. ಆಯ್ತಣ್ಣ, ಏನು ವಿಷಯ? ನಾವೊಂದು ಸೀರಿಯಲ್ ಮಾಡ್ತಾಯಿದ್ದೀವಿ, ವಿಷ್ಣುವರ್ಧನ್ ಟೈಟ್ಲ್ ಸಾಂಗ್ ಹಾಡಿದ್ದಾರೆ, ನೀವು ಅದರಲ್ಲೇ ಮಾಡಬೇಕು ಅಂತೇಳಿ ಸೀರಿಯಲ್ ಮಾಡಿ. ನನಗೆ ಇಟ್ಟು ಶಾಕ್, ನನಗೆ ಇದನ್ನು ಯಾಕೆ ಮಾಡಿ ಕರಿತಾ ಇದ್ದಾರೆ ಇದನ್ನು. ಮತ್ತೆ ಅವಳು ಇಲ್ಲ, ಅವರು ಕನ್ವಿನ್ಸ್ ಮಾಡಿದ್ದಾರೆ, ನೀವು ಮಾಡ್ತೀರಿ, ನೀವು, ನಾವು ಹೇಳ್ಕೊಡ್ತೀವಿ, ಬನ್ನಿ ನೀವು ಬೀಳ್ಕೊಡುಗೆ ಅಂತ. ಆ ಸೀರಿಯಲಲ್ಲಿ ಗುರುಕಿರಣು, ನಾನು, ಮಾಧುರಿ, ನನ್ನ ಮೇಜರ್ ಕ್ಯಾರೆಕ್ಟರ್ ಇತ್ತು ಅದರಲ್ಲಿ. ಆಮೇಲೆ ಭೂಮಿ ಮತ್ತು ನಾಲ್ಕು ತಂತಿ ಅದು ಇದು ಸುಮಾರು ವೈಶಾಲಿ, ಸಾಹಸಲಕ್ಷ್ಮಿಯರು, ಸೀರಿಯಲ್ ಹೆಸರು ತುಂಬ ಇದೆ. ಮುಕ್ತ ಮುಕ್ತ ಎಲ್ಲದರಲ್ಲೂ ಮಾಡಿ ನಮ್ಮ CK Chandra ಅವರ ಪಾಪ ಪಾಂಡು ಮತ್ತು ಸೀರಿಯಲ್ ಎಲ್ಲದಲ್ಲೂ ಒಂದೊಂದು ಒಳ್ಳೆ ಪಾತ್ರ ಹಾಗೆ ಬರ್ತಾ ಬಂತು ಸರ್ ಅದು. ಆಮೇಲೆ ಮಾತ್ರ ಸಿಕ್ಕಾಪಟ್ಟೆ ಅವಕಾಶಗಳೇ ಬಂತು ಅಂತ ಹೇಳ್ಬೋದು. ನನ್ನ ಯೋಗ್ಯತೆ ಮೀರಿ ಅವಕಾಶ ಬಂತು ನನಗೆ ಸೀರಿಯಲಲ್ಲಿ. ಮಾಡಿಲ್ಲ ಅಂತಲ್ಲ, ತುಂಬ ಮಾಡಿದ್ದೇನೆ. ಸಿನಿಮಾದಲ್ಲಿ ಸ್ಟಾರ್ಟ್ ಮಾಡಿದ್ದು ಮೊಂಡ ಸಿನಿಮಾ, ಅದು ಸಾಯಿ ಕುಮಾರ್ ಅದರಲ್ಲಿ ಹೀರೋ ಅಶೋಕ ಶಿವಣ್ಣವರ ಫಿಲ್ಮಲ್ಲಿ, ಅದರಲ್ಲಿ ಒಂದು ಸಣ್ಣ ಪಾತ್ರ, ಆದರೂ ತುಂಬ ಎಫೆಕ್ಟಿವ್ ಪಾತ್ರ. ಆಮೇಲೆ ನಮ್ಮ ರೂಪಾ ಅಯ್ಯರವರದ್ದೊಂದು ಮುಖಪುಟ ಅಂತ, ಅದರೊಂದು ಗುರುಗಳ ಪಾತ್ರ. ಈ ಕೆಲವು ಸೀರಿಯಲಲ್ಲಿ ಫಿಲ್ಮಲ್ಲೆಲ್ಲ ಮಾಡಿ ಈಗ ಸದ್ಯಕ್ಕೆ ಒಂದು ಟಾಪ್ ಸೀರಿಯಲಲ್ಲಿ ಮಾಡ್ತಾ ಇದ್ದೇನೆ, ಖುಷಿ ಇದೆ. ಎರಡು ಬ್ಯಾಲೆನ್ಸ್ ಒಂದು ಕಡೆ ನಟನೆ, ಒಂದು ಕಡೆ ಸಂಗೀತ. ನನಗೆ ಯಾಕೆ ಇದು ಖುಷಿ ಕೊಡ್ತದೆ ಅಂದರೆ, ಅದು ಭಾವನೆಗಳ ಲೋಕ, ಇದು ಭಾವನೆಗಳ ಲೋಕ. ಇದನ್ನು SP ಅವರು ನನಗೆ ಹೇಳಿದರು. ಎದೆ ತುಂಬಿ ಹಾಡಿದ್ದೇನೆ, ನಾನು ಗೆಸ್ಟಾಗಿ ಹೋಗಿದ್ದೆ, ನಾನು ಜಡ್ಜಾಗಿ. ನೀವು ಆ್ಯಕ್ಟ್ ಮಾಡ್ತಾ ಇದ್ದೀರಿಂದ ನನಗೆ ತುಂಬ ಖುಷಿಯಾಯಿತು, ಬಿಡಬೇಡಿ ಅಂತ ಹೇಳಿದರು. ಇದೇ ಮಾತು SP Balasubrahmanyam. ಅಣ್ಣ ನೀವೆಲ್ಲ ನಮಗೆ ಸ್ಫೂರ್ತಿ ಅಲ್ವಾ, ನೀವು ಮಾಡ್ತಿರ್ಲಿದ್ರೆ. ಅದು ಯಾಕೆಂದರೆ ನಾವು ತುಂಬ ಭಾವಜೀವಿಗಳಾಗಿರ್ತೀವಿ ಸಂಗೀತದವರು, ವಿಶೇಷವಾಗಿ ತುಂಬ ಇಮೋಷನಲ್ ಆಗಿರ್ತೀವಿ, ಎಕ್ಸ್ಪ್ರೆಷನ್ ಚೆನ್ನಾಗಿ ಕೊಡ್ಬೋದಲ್ಲಿ ಅಂತ ಆ ಮಾತು ಹೇಳಿದರು.
ಕರೆಕ್ಟ್.
ನೀವು ಬಿಡಬೇಡಿ ಅಂತ ಹೇಳಿದರು ನನಗೆ. ಅವರ ಆಶೀರ್ವಾದ ತಗೊಂಡೆ. ಹಾಗೆ ನಾನು ಸೀರಿಯಲ್ಲು ಅಷ್ಟೇ, ಯಾವುದು ಒಳ್ಳೇದು ಬಂದಾಗ ಮಾಡ್ತೇನೆ, ಮಾಡಲೇಬೇಕು ಅಂತಲ್ಲ, ಇಷ್ಟಪಟ್ಟು ಮಾಡ್ತೇನೆ. I respect that field. Acting ಒಬ್ಬೊಬ್ಬರು ಒಳ್ಳೊಳ್ಳೆ ಡೈರೆಕ್ಟರ್ ಹತ್ರ ಕಲಿಯುವಂಥ ಅವಕಾಶ ಆಯಿತು.
ಆ ರಂಗ ಹೇಗಿದೆ? ಒಬ್ಬ ಸಂಗೀತಗಾರರನ್ನ ಹೇಗೆ ಬಳಸ್ಕೊಳ್ತದೆ?
<laughs> ಇಲ್ಲ, ನನಗೆ ನಾನು ಪಾತ್ರ ಸ್ವಲ್ಪ ನಾನು ನೋಡಿಕೊಂಡು ಒಪ್ಕೊಂಡು, ನನಗೆ ಸ್ವಲ್ಪ ಈ ನೆಗೆಟಿವ್ ಪಾತ್ರ ಆದರೆ ನಾನು ಮಾಡಲಿಕ್ಕೆ ರೆಡಿ, ಜನ ನನಗೆ ಬೈತಾರೆ, ನನಗೆ ನನ್ನ ಅಮ್ಮನೇ ಬೈತಾರೆ ಅಂತೆಲ್ಲ, ಈಗ ಆಮೇಲೆ ಅಕ್ಕನೇ ಬೈತಾರೆ ನನಗೆ.
ಹೌದು,
ನೆಗೆಟಿವ್ ಪಾತ್ರ ಮಾಡೋದಿಲ್ಲ, ಅದು ಅದ್ಭುತ ಕಲೆ ನೆಗೆಟಿವ್ ಪಾತ್ರ ಮಾಡೋದು. ಆದರೆ ನನ್ನನ್ನು ಜನ ಆ್ಯಕ್ಸೆಪ್ಟ್ ಮಾಡೋದಿಲ್ಲ ಅದರಲ್ಲಿ. ಹಾಗೆ ನಾನು ಪಾಸಿಟಿವ್ ಪಾತ್ರ ಒಂದು. ಇದರಲ್ಲಿ ಭಾಗ್ಯಲಕ್ಷ್ಮಿ ಸಿಕ್ಕಿದ್ದಷ್ಟು ನನ್ನ ಡೈಲಿ ನಾನು ಇರೋದೇ ಹಾಗೆ, ಆ ಥರ ಸೂಟ್ ಆಗುವಷ್ಟು ಒಳ್ಳೆಯ ಪಾತ್ರ ಸಿಕ್ತು ನನಗೆ. ನನಗೂ ಅಷ್ಟೇ, ಮನೆಗೆ ಸೊಸೆ ಬಂದರೆ, ಮಗ ಒಬ್ಬ ಇದ್ದಾನೆ, ಸೊಸೆ ಬಂದರೆ ಮಗಳಿಲ್ಲ ಅಂತ ಹೇಳೋ ನೋವನ್ನು ಅವಳು ಮರೆಸಬೇಕು. ಸೊಸೆ ಅಂದರೆ ಮಗಳಾಗಿರಬೇಕು ನನ್ನ ಕಲ್ಪನೆ, ಅದನ್ನೇ ನಾನು ಅದರಲ್ಲಿ ತೋರಿಸ್ತೇನೆ ಅಷ್ಟೆ. ಅದು ಆ ಥರ ಪಾತ್ರ ಅವರು ಹೇಳುವಾಗಲೇ ನಿಮಗೆ ನೀವು ಸೂಟ್ ಆಗ್ತದೆ ಬನ್ನಿ ಅಂತೇಳಿ ಒಂದು ಒತ್ತಾಯ ಮಾಡಿ ಮಾಡ್ತಿದ್ದೇನೆ. ಬಂದ ಮೇಲೆ ನನಗೆ I think ಇದನ್ನು ನಾನು ಒಪ್ಕೊಳ್ಳೋದಿದ್ದರೆ ತುಂಬ ನಾನು ಒಂದು ಒಳ್ಳೆಯ ಒಂದು ಸಂತೋಷದಿಂದ ವಂಚಿತನಾಗ್ತಾ ಇದ್ದೆ ಅಂತ ನನಗೆ ಆಮೇಲೆ ಅನಿಸಿತ್ತು. ಅಷ್ಟು ಖುಷಿಯಾಗಿದೆ ಭಾಗ್ಯಲಕ್ಷ್ಮಿ. ಮತ್ತು ಒಂದು ಕಷ್ಟಗಳಿದ್ದೇ ಇರೋದ್ರಲ್ಲಿ ಬೆಳಿಗ್ಗೆ ಹೋಗಬೇಕು, ಸಂಜೆವರೆಗೆ ಕೆಲಸ ಆಗ್ತದೆ. ಅದೇ ನಾವು ಒದ್ದಾಟದ ಜೀವನವೇ ಅದು ಕೂಡ.
ಬಹಳ ಹೌದು
ಅದೇನು ಭಾರಿ ಒಂದು ಸುಖದ ಸುಪ್ಪತ್ತಿಗೆ ಅಂತ ಯಾವುದೂ ಇಲ್ಲ ಅಲ್ವಾ. ನಾವು ವರ್ಕ್ ಮಾಡಬೇಕು, ಸಂತೋಷ ಕಂಡುಕೊಳ್ಬೇಕು, ಯಾವುದಲ್ಲಾದ್ರೂ ಅಷ್ಟೇ.
ಹೌದು ಹೌದು.
ಈಗ ಸಂಗೀತವೂ ಅಷ್ಟೇ, ನಾವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀವೋ ಅದು ತಪಸ್ಸು ಥರ ಮಾಡಬೇಕು. ಯಾವುದನ್ನು ನಿಮಗೆ ಶಾರ್ಟ್ ಕಟ್ಟಲ್ಲಿ ಮಾಡಿದರೆ ಯಾವುದೂ ಉಳಿಯೋದಿಲ್ಲ. ಈಗ ಏನಾಗಿದೆ, ಸ್ವಲ್ಪ ತುಂಬ ಅದ್ಭುತವಾದ ಪ್ರತಿಭೆಗಳೆಲ್ಲ ಬರ್ತಾ ಇದೆ, ಅವಕಾಶಗಳು ಪ್ಲೆಂಟಿ ಆಫ್ ಆಪರ್ಚುನಿಟೀಸ್. ಸಾಧನೆಯಲ್ಲಿ ಮುಂದೆ ತಗೊಂಡು ಹೋಗೋರು ಕೆಲವೇ ಜನ, ಕೆಲವೆಲ್ಲ ಅಲ್ಪ ತೃಪ್ತಿಗೆ ಅಲ್ಲೇ ಇರುತ್ತೆ.
ನಿರಂತರತೆ ಇಲ್ಲ.
ಒಂದು ತಪಸ್ಸದು, ಸಂಗೀತ ಅಂದರೆ ತಪಸ್ಸು.
ಹೌದು ಹೌದು. ಅದು
ನನಗೆ ಕಾಣುವಂಥದ್ದು, ನಮಗೆ ನಾವು ಏನೋ ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡು ಹೋದಾಗೆ ಕಾಣುವಂಥದ್ದು. ಕಲೆ ಎಷ್ಟು ದೊಡ್ಡದು ಅಂತ ಹೇಳಿದರೆ, ಓ ನಮಗೆ ಗೊತ್ತಿರೋದು ಇಷ್ಟೇ ಅಲ್ವಾ, ಹಾಂ ಇಷ್ಟೇ ಅಲ್ವಾ ಗೊತ್ತಿರೋದು ಅಂತೇಳಿ.
ಅದು ಆಕಾಶ. ಅದು
ಎಷ್ಟು ಜನ್ಮ ಬೇಕು, ಎಷ್ಟು ಜನ್ಮ ಬೇಕು, ಎಷ್ಟು ಜನ್ಮ ಬೇಕು. ನಾವೆಲ್ಲ ಬಿಡಿ, ದೊಡ್ಡ ದೊಡ್ಡವರು ಹೇಳೋದು ಅದನ್ನೇ ಅಲ್ವಾ.
ಕಲೆ ದೊಡ್ಡದು ಅಷ್ಟೇ. ಅದರ ಮಧ್ಯದಲ್ಲಿ ಇಷ್ಟಾದರೂ ಶಕ್ತಿ ದೇವರು ಕೊಟ್ಟಿದ್ದಾನಲ್ಲ ಜನರಿಗೆ ಸಂತೋಷ ಕೊಡಲಿಕ್ಕೆ, ಸಾರ್ಥಕ ಅಂತ ಕಾಣುತ್ತದೆ. ಹಾಗಾಗಿ ಕಲಾವಿದಾಗಿ, ಒಬ್ಬ ಗಾಯಕನಾಗಿ, ನಟನಾಗಿ ತೃಪ್ತಿ ಇದೆ. ಹಾಗೆ ಸಾಧನೆ ಮಾಡಬೇಕಾದ್ದು ಬೆಟ್ಟದಷ್ಟು ಇದೆ ಅಷ್ಟೇ.
ನಿರೂಪಣೆ ಅಂದ್ರೆ ನೀವು ಕಾರ್ಯಕ್ರಮಕ್ಕೂ ಮಾಡ್ತೀರಾ?
ಕಾರ್ಯಕ್ರಮಕ್ಕೆ ಅಪರೂಪಕ್ಕೆ ಮಾಡಿದ್ದೇನೆ. ಅಂದರೆ ಯೂಶ್ವಲಿ ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇರುವ ಕಾರಣ
ಈಗ ನಿಮ್ಮ ದಿನಚರಿಗಳು ಹೇಗಿರ್ತವೆ?
ನನ್ನ ಮೇಯ್ನ್ ಏನಂದರೆ ಕಾರ್ಯಕ್ರಮಗಳೇ. ನನಗೆ ಇವತ್ತಿಗೂ ನನಗೆ ಸರ್ವಸ್ವ ಸಂಗೀತವೇ. ಜೊತೆಗೆ ತುಂಬ ಇಷ್ಟಪಟ್ಟು ಮಾಡ್ತೇನೆ ಆ್ಯಕ್ಟಿಂಗ್ ಇದ್ದರೆ ಸೀರಿಯಲಲ್ಲಿ ಅದರಲ್ಲಿ ಸ್ವಲ್ಪ ಬ್ಯುಸಿ ಆಗ್ತದೆ.
ಹ್ಮ್
ಜೊತೆಗೆ ನನ್ನ ಕಾರ್ಯಕ್ರಮಗಳು ರೆಗ್ಯುಲರ್ ಇರ್ತದೆ. ನನ್ನದೇ ಆದ ಮ್ಯೂಸಿಕ್ ಟೀಮ್ ಇದೆ. ನಮಗೆ ಯಾವ ಒಕೇಶನಿಗೂ ಬೇಕಾದ್ರೂ ಪ್ರೋಗ್ರಾಮ್ ಮಾಡ್ತೇವೆ.
ಹ್ಮ್
ಪಬ್ಲಿಕ್ ಪ್ರೋಗ್ರಾಮು, ಅದು ಈವನ್ ಇಲೆಕ್ಷನ್ ಸ್ಪೀಚಿನ ಅಂತ ಚುನಾವಣಾ ಪ್ರಚಾರದಕ್ಕೂ ನಾವು ಕಾರ್ಯಕ್ರಮ ಮಾಡಿದ್ದೇವೆ. ಮದುವೆ ಕಾರ್ಯಕ್ರಮ ಇರ್ಬೋದು, ಟೆಂಪಲ್ ಪ್ರೋಗ್ರಾಮ್ ಇರ್ಬೋದು, ಯಾವುದೋ ಒಂದು ಬರ್ತಡೇ ಪ್ರೋಗ್ರಾಮ್ ಇರ್ಬೋದು, ನಾನು ಎಲ್ಲದಕ್ಕೂ ಹೇಗೆ ಬೇಕೋ ಹಾಗೆ. ನನ್ನ ಜೊತೆ ಒಳ್ಳೆ ಲೇಡಿ ವಾಯ್ಸು ಇರ್ತಾರೆ, ಒಳ್ಳೆ ಇನ್ಸ್ಟ್ರೂಮೆಂಟ್ನವ್ರು. ಲೈವ್ ನಂದು ಕರೋಕೆ ಕಮ್ಮಿ, ಭಾರಿ ಅಪರೂಪ ಕರೋಕೆ ಆಡ್ತೀನಿ ಬಿಟ್ಟರೆ live, I prefer live only. ಅದು ಕಾರ್ಯಕ್ರಮ ಇರ್ತದೆ, ಜೊತೆಗೆ ಸೀರಿಯಲ್ಲು. ಹಾಗಾಗಿ ಟೈಮು ಸ್ವಲ್ಪ ಆಲ್ಮೋಸ್ಟ್ ಬ್ಯುಸಿ ಇರ್ತದೆ ಶೆಡ್ಯೂಲು.
ಹ್ಮ್
ಸಮಯ ಸಿಕ್ಕಿದಾಗೆಲ್ಲ ನನ್ನ ಸಂಗೀತ ಸಾಧನೆಗೆ ಹೆಚ್ಚಿನ ಗಮನ ಕೊಡ್ತೇನೆ. ಪ್ರತಿ ದಿವಸವೂ ಒಂದೊಂದು ರಾಗವನ್ನು ಹೆಚ್ಚೆಚ್ಚು ಅಭ್ಯಾಸ ಮಾಡ್ತಾ ಹೋಗ್ತೇನೆ. ಎಸ್ಪೆಷಲಿ ಕೇಳ್ತೇನೆ ನಾನು ತುಂಬ ಸಂಗೀತ. ಈ ನಾನು ಯೂಸ್ ಮಾಡಿಕೊಳ್ಳೋದು ಯೂಟ್ಯೂಬಲ್ಲಿ ಇದ್ದ ಸಂಗೀತ ಇದರಲ್ಲಿ ಎಲ್ಲಿ ಯಾವ್ದು ಎಲ್ಲರದ್ದು ಸಿಗ್ತದಲ್ಲ ನಿಮಗೆ, ದೊಡ್ಡ ದೊಡ್ಡವ್ರೆಲ್ಲ ಕೇಳ್ತೇನೆ. ಚೆಸ್ ಆಡ್ತೇನೆ ಲೈವ್ ಇದರಲ್ಲಿ.
ಹ್ಮ್.
ಚೆಸ್ ನನಗೆ ಆ್ಯಕ್ಚುಲಿ ಯೂನಿವರ್ಸಿಟಿ ಚಾಂಪಿಯನ್ ಆಗಿದ್ದೆ ನಾನು.
ಓ,
ಹೌದೌದು, ಚೆಸ್ ನನಗೆ ಫಸ್ಟ್ ಲವ್ ಅದುವೇ ಚೆಸ್ಸೇ. ಮ್ಯೂಸಿಕ್ಕಿಂದಲೂ ಮೊದಲು ಬಂದದ್ದು ಅದು. ಚಿಕ್ಕ ಹುಡುಗಾಗಿದೆ ಚೆಸ್ ಆಟ. ನಮ್ಮ ಫ್ಯಾಮಿಲಿ ಎಲ್ಲರೂ ನಮ್ಮ ಚೆಸ್ ಆಟಗಾರರೇ. ನಮ್ಮ ತಂದೆ, ಚಿಕ್ಕಪ್ಪ ಎಲ್ಲ ತುಂಬ ಜನ ನಮ್ಮ ಕೋಟೆ ಫ್ಯಾಮಿಲಿ ಚೆಸ್ಸಿಗೆ ಭಾಳ ಫೇಮಸ್ ಅದು.
ಬಹುಶಃ ಒಟ್ಟಿಗೆ ಸೇರಿದ್ರೆ ಅದೇ ಕೆಲಸ ಮಾಡ್ತೀರಿ.
ಚೆಸ್ ಈಗ ಮಗ ಒಂದು ಆ್ಯಪ್ ಹಾಕ್ಕೊಟ್ಟಿದ್ದಾನೆ, chess.com ಅಂತ. ಅದರಲ್ಲಿ ಒಳ್ಳೊಳ್ಳೆ ಗ್ರ್ಯಾಂಡ್ ಮಾಸ್ಟರ್ ಒಟ್ಟಿಗೆಲ್ಲ ಆಡಲಿಕ್ಕೆ ಆಗ್ತದೆ, ಬಹಳ ಚೆನ್ನಾಗಿದೆ. ಈಗಲೂ ಅದನ್ನು ಒಂದು ಖುಷಿಗೆ ಅಷ್ಟೇ, ಟೂರ್ನಮೆಂಟ್ ಆಡೋದಿಲ್ಲ. ಅದು ಅಪರೂಪಕ್ಕೆ ಮೊನ್ನೆ 35 ವರ್ಷ ಆದ ಮೇಲೆ ಟೂರ್ನಮೆಂಟ್ ಆಡಿ ಸೆಕೆಂಡ್ ಪ್ಲೇಸ್ ಬಂತು ಗಣಪತಿಯವರೇ.
ವೆರಿ ಗುಡ್.
ಅಂದರೆ ಅದು ಒಂಥರ ಭಾಳ ಇಷ್ಟಪಟ್ಟು ನನಗೆ ಆ ಚೆಸ್ ಅದು ಅಷ್ಟು ಪ್ರೀತಿ. I love chess. ನನಗೆ ಫ್ರೀ ಇದ್ದಾಗ ಯಕ್ಷಗಾನ ನೋಡಲಿಕ್ಕೆ ಹೋಗ್ತೇನೆ. ಉಳಿದವ್ರದ್ದು ಯಾವುದು ಒಳ್ಳೇದಿದ್ದರೂ ನಾನು ಸ್ವೀಕಾರ ಮಾಡ್ತೇನೆ. ಮತ್ತು ಪ್ರವಚನ ಕೇಳ್ತೇನೆ. ನಮ್ಮ ಸಂಸ್ಕೃತಿಯ ಬಗ್ಗೆ, ವಿಶೇಷವಾಗಿ ಸನಾತನ ಸಂಸ್ಕೃತಿಯ ಬಗ್ಗೆ ಹೆಚ್ಚು ನಾನು I am A proud ಭಾರತೀಯ, proud Hindu, proud Hindu, proud Sanatani ಅಷ್ಟೇ.
ಈಗ ವರ್ತಮಾನ ಏನ್ ಅನಿಸ್ತಾ ಇದೆ
<laughs> ವರ್ತಮಾನದಲ್ಲಿ ಒಂದು ಎಷ್ಟೇ ದಾಳಿ ನಮ್ಮ ಮೇಲೆ ಆದರೂ ನಮ್ಮ ಸನಾತನ ಸಂಸ್ಕೃತಿ ಅದು ಯಾವತ್ತೂ ಉಳ್ಕೊಳ್ತಾ ಇಲ್ಲ ಅದು. ಆದರೆ ತುಂಬ ಅಟ್ಯಾಕ್ ಆಗ್ತಾ ಇದೆ ನಮ್ಮಲ್ಲಿ, ನಮ್ಮ ಸಂಸ್ಕೃತಿ ಮೇಲೆ.
ಅಂದ್ರೆ, ಹಿಂದಿನ ಮಹಮ್ಮದೀಯರು ಸುಮಾರು ಹೆಚ್ಚು ಕಮ್ಮಿ 750ರಿಂದ 800 ವರ್ಷ ದಾಳಿ ಮಾಡಿದ್ರು.
ಹ್ಞೂ ಹ್ಞೂ ಹಾಂ, ಕರೆಕ್ಟ್
ನಮ್ಮ ತಕ್ಷಶಿಲಾ, ನಲಂದ ಇವೆಲ್ಲವನ್ನು ಧ್ವಂಸ ಮಾಡಿದರು.
ಕರೆಕ್ಟ್. ಹ್ಞೂ
ಎಲ್ಲೆಲ್ಲಿ ನಮ್ಮ ಪೀಠಗಳಿದೆಯೋ, ಶಕ್ತಿ ಪೀಠಗಳು, ಅಲ್ಲಿ ಅದರ ಗೋಡೆಗೆ ಆನಿಸಿ ಮಸೀದಿಗಳನ್ನು ಕಟ್ಟಿದ್ರು.
ಹ್ಞೂ ಬಾಬಾ
ಆದರೆ ನನಗೆ ಅನಿಸೋದು ಆವತ್ತಿನ ದಾಳಿಕ್ಕಿಂತ ಇವತ್ತಿನ ದಾಳಿ ಹೆಚ್ಚು ಕ್ರೂರವಾಗಿದೆ ಮತ್ತು ಹೆಚ್ಚು ನಾವು ಅದನ್ನ ಬಹಳ ಎಚ್ಚರದಿಂದ ಗಮನಿಸಬೇಕಾಗಿದೆ ಅಂತ ಅನಿಸ್ತದೆ.
ಕ್ರೂರವಾಗಿದೆ. 100ಕ್ಕೆ 100 ಸತ್ಯ ಗಣಪತಿ. ನಾನು ಹೇಳೋದು, ಒಬ್ಬ ಮನುಷ್ಯಾಗಿ ಹುಟ್ಟಿದ ಮೇಲೆ ಯಾರೇ ಆಗಲಿ ಪರಿಪೂರ್ಣ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ಪಾಸಿಟಿವ್ ನೆಗೆಟಿವ್ ಎಲ್ಲರ ವ್ಯಕ್ತಿತ್ವ ಇರ್ತದೆ, ಪ್ರತಿಯೊಬ್ಬರಲ್ಲಿ ಗುಣ ದೋಷ ಎರಡು ಇದೆ. ಯಾವುದೇ ವ್ಯವಸ್ಥೆ ತಗೊಂಡ್ರೂ ನೀವು ಅದರಲ್ಲಿ ಗುಣ ದೋಷ ಇರ್ತದೆ. ನಾವೇನು ಮಾಡಬೇಕು, ರಿಫಾರ್ಮ್ ಮಾಡ್ತಾ ಹೋಗಬೇಕು. ಕೆಲವು ರಿಲಿಜಿಯನ್ಗಳಲ್ಲಿ ರಿಫಾರ್ಮ್ ಆಗಲಿಕ್ಕೆ ರೆಡಿ ಇಲ್ಲ ಅಂದರೆ ಕಷ್ಟ.
ರೆಡಿ ಇಲ್ಲ, ಆತ್ಮವಿಮರ್ಶೆ ಇಲ್ಲ,
ಯಾವುದು ಒಳ್ಳೆಯದು ಯಾವುದು ಕೆಟ್ಟ ಇದನ್ನು ನೋಡ್ಕೊಂಡು ಹೋಗ್ಬೇಕು.
ಆತ್ಮಾವಲೋಕನವೂ ಇಲ್ಲ,
ಇಲ್ಲ, ಇದು ಕಷ್ಟ ಆಗೋದು ಅಲ್ಲಿಗೆ.
ಆಮೇಲೆ ಸಮೂಹದೊಟ್ಟಿಗೆ ಅನುಸಂಧಾನ ಇಲ್ಲ.
ಒಬ್ಬೊಬ್ಬೊಬ್ಬ ನಾವು ವಸುಧೈವ ಕುಟುಂಬಕಂ ಇಂದು ಹೆಮ್ಮೆ ಆಗ್ತದೆ ಇಂಥ ಸಂಸ್ಥೆಯಲ್ಲಿ ನಾವು ಬಂದವರು.
ಹೌದು, ನಮ್ಮ ಒಂದೇ ಮಂತ್ರ, ಸರ್ವೇ ಜನ ಸುಖಿನೋ ಭವಂತು.
ಸರ್ವೇ ಜನ ಸುಖಿನೋ ಭವಂತು. ಇದನ್ನು ಅರ್ಥ ಮಾಡಿಕೊಂಡ್ರೆ ಬಹುಶಃ ಎಷ್ಟೋ ಕ್ಲಾಶ್ ಕಮ್ಮಿ ಆಗ್ಬೋದು. ಆಮೇಲೆ ಬೇಡಿ, ಈಗ ರಾಜಕೀಯ ಸ್ಥಿತಿಯು ಹಾಗೆ ಆಗಿದೆ. ಯಾವ ಪಾರ್ಟಿಯೂ ನಮಗೆ ಕೆಲಸ ಎಲ್ಲ ಭ್ರಮ ನಿರಸನ ಆಗುವ ಥರ ಆಗ್ತದೆ. ಯಾವುದೇ ಪಾರ್ಟಿ ಕೂಡ ಪೂರ್ತಿ ಶುದ್ಧ ಅಂತ ಯಾವುದನ್ನು ಹೇಳಲಿಕ್ಕೆ ಆಗೋದೂ ಇಲ್ಲ. ಈಗಿನ ವ್ಯವಸ್ಥೆ ದುಡ್ಡು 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 ದುಡ್ಡು. ನಾನು ಅದನ್ನೇ ಯಾವಾಗಲೂ ಹೇಳ್ತೇನೆ ನಾನು, ದುಡ್ಡಿಲ್ಲದೆ ಜೀವನವಿಲ್ಲ, ದುಡ್ಡೇ ಜೀವನವಲ್ಲ.
ಹೌದು,
ಇದನ್ನು ತಿಳ್ಕೊಳ್ಳೋದಿಲ್ಲ ಎಷ್ಟೋ ಮನುಷ್ಯನಿಗೆ.
ಕಿಸೆಯಲ್ಲಿ ದುಡ್ಡಿರುವಲ್ಲಿವರೆಗೆ ಅದಕ್ಕೆ ಮಾನ ಮರ್ಯಾದೆ.
ಅಯ್ಯೋ
ಅದು ಯಾವಾಗ ಚೀಲಕ್ಕೆ ಹೋಯ್ತೋ
ಅದು ಖಂಡಿತ ಹೌದೌದು,
ಅಥವಾ ಮನೆಯ ಪೈಪ್ಗೆ ಹೋಯ್ತೋ ಅಲ್ಲಿ ಗೋವಿಂದ.
ಕರೆಕ್ಟ್. ಭಗವಂತ ಇನ್ನು ಇದನ್ನ ಚಂದ ಹೇಳಲಿಕ್ಕೆ ಸಾಧ್ಯ ಇಲ್ಲ ಬಿಡಿ ನಿಮಗೆ. ನಾನು ಹೇಳೋದು ಎಲ್ಲದಕ್ಕೂ ಇದು ಅಪ್ಲೈ ಮಾಡಿ ನೋಡಿ. ಅತಿ ಆಸೆ ಗತಿಗೆ ಇರುವುದಿಲ್ಲ. ತೃಪ್ತಿ ಇರಬೇಕು ಮನುಷ್ಯನಿಗೆ. ತೃಪ್ತಿ ಅತೃಪ್ತಿ ನಡುವಿನ ಒಂದು ಬ್ಯಾಲೆನ್ಸ್ ಇದೆಯಲ್ಲ, ಸಂಪೂರ್ಣ ತೃಪ್ತಿ ಆದರೆ ಬೆಳವಣಿಗೆ ಇಲ್ಲ, ಅತೃಪ್ತಿ ಆಗಿಬಿಟ್ರೆ ಮನಃಶಾಂತಿ ಇಲ್ಲ. ಇದೆರಡರ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ನಾವು ಒಂದಲ್ಲಿ. ಯಾವುದೇ ವಿಷಯ ತಗೊಳ್ಳಿ ನೀವು. ಸಂಗೀತದಲ್ಲಿ ಯಾವತ್ತೂ ಹೇಳ್ದೇನೆ, ಸಂಗೀತದಲ್ಲಿ ಆರೋಹಣ ಅವರೋಹಣ ರಾಗಗಳಲ್ಲಿ ಇದ್ದೇ ಇದೆ. ಜೀವನದಲ್ಲಿ ಯಾವತ್ತು ಸಾಧನೆಯಲ್ಲಿ ಆರೋಹಣವೇ ಇರಬೇಕು ಅಂತ, ಕೆಳಗೆ ಬರಲಿಕ್ಕೆ ಬಿಡಬಾರ್ದು. ಆ ಗ್ರಾಫ್ ನಮ್ಮ ವ್ಯಕ್ತಿತ್ವದಲ್ಲಿ ಇರ್ಬೋದು. ಹಾಗೆ ನಾನು ಹೇಳೋದೊಬ್ಬ ನಾವು ಕಲಾವಿದರಾಗಿ ಪ್ಲಸ್ ಒಬ್ಬ ಹ್ಯೂಮನ್ ಬೀಯಿಂಗ್ ಆಗಿ ಒಂದು ರೋಲ್ ಮಾಡೆಲ್ ಆಗಿರಬೇಕು ಅಂತ ನಾವು
ಅಲ್ಲ, ನಮ್ಮ ಆತ್ಮಕ್ಕೆ ಒಪ್ಪುವ ಬದುಕನ್ನಾದ್ರೂ ಬದುಕಬೇಕು.
ಅಷ್ಟೆ. ನಾನು I am always true to my conscience. ಅದು ಎಲ್ಲಿ ಬೇಕಾದರೂ ಧೈರ್ಯದಲ್ಲಿ ಹೇಳ್ಬೋದು. ಯಾವ ಕಾರಣಕ್ಕೂ ಕೂಡ ಗೊತ್ತಿದ್ದುಕೊಂಡು ಇನ್ನೊಬ್ಬರಿಗೆ ನೋವು ಮಾಡಿಲ್ಲ, ಮಾಡೋದು ಇಲ್ಲ.
ಕರೆಕ್ಟ್ ಕರೆಕ್ಟ್.
ಸಾಧ್ಯ ಆದರೆ ಸಂತೋಷ ಕೊಡ್ತೇನೆ. ಅದಿದ್ದರೆ ಆ ಜನರ ಪ್ರೀತಿಗೆ ಬೆಲೆ ಕಟ್ಟೋದೇ ಸಾಧ್ಯ ಇಲ್ಲ ನಮಗೆ.
ಮತ್ತೆ ನೆನೆ ಮನೆವೇ, ನಾವು ನೆನೆಬೇಕು ಯಾರನ್ನಾದ್ರೂ ನಮಗೆ ಸಹಕಾರ ಮಾಡಿದವರು, ಸಹಾಯ ಆ ಕೃತಜ್ಞತಾ ಭಾವ ಇದೆಯಲ್ಲ, ಅದನ್ನ ನೀವು ಕೆದಕ್ತಾ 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 ಹೋದ್ರೆ ಅದೇ ಒಂದು ವಿಶ್ವ ಅದು.
ಹೌದು, ಗ್ರ್ಯಾಟಿಟ್ಯೂಡ್ ಅದು ಇಂಪಾರ್ಟೆಂಟ್. ಹ್ಞೂ ಹ್ಞೂ ಎಷ್ಟು ಜನರಿಗೆ ಗ್ರೇಟ್ಫುಲ್ ಆಗಿರಬೇಕು ನಾವು ಹೇಳಿ.
ಮತ್ತೆ
ಹಾಂ, ಹೌದೌದು.
ಅದಿಲ್ಲ ವರ್ತಮಾನದ ಬಹಳ ದೊಡ್ಡ ದೋಷ ಅದು.
ನೆನೆಯೋದಿಲ್ಲ, ಉಪಕಾರ ಮಾಡಿದವರು ನೆನೆಯೋದಿಲ್ಲ. ಕರೆಕ್ಟ್ ಅದು.
ಅದು ನಿಮಗೆ ಬದುಕು ಏನನ್ನು ಕೊಟ್ಟಿದೆ ಮತ್ತು ಬದುಕು ಏನನ್ನಿಸ್ತದೆ?
ಹ್ಞೂ ಭಾಳ ದೊಡ್ಡ ಮಾತಾಯ್ತು ಇದು. ಇದಕ್ಕೆ ಆನ್ಸರ್ ಮಾಡಬೇಕಾದ್ರೆ ನಾನು ಏನು ಎಲ್ಲವೂ ನನ್ನ ಜೀವನದಲ್ಲಿ ಪ್ರತಿ ಕ್ಷಣವೂ ಖುಷಿಯಲ್ಲಿ ಇದ್ದೆ ಅಥವಾ ಇದ್ದೇನೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅದು. ಆದರೆ ಕಷ್ಟ ಸುಖ ಎಲ್ಲವನ್ನು ಒಂದು ರೀತಿಯ ಬ್ಯಾಲೆನ್ಸ್ ಮೈಂಡಿಂದ ತೆಗೆದುಕೊಂಡು ಸ್ಥಿತಪ್ರಜ್ಞ ಸ್ಥಿತಿ ಭಗವದ್ಗೀತೆಯಲ್ಲಿ ಹೇಳಿದಾಗ ಆ ಲೆವೆಲಿಗೆ ಅದು ಸಾಧ್ಯ ಇಲ್ಲ. ಅಟ್ಲೀಸ್ಟ್ ಕಷ್ಟ ಸುಖವನ್ನು ಸಮನಾಗಿ ನೋಡಿಕೊಂಡು ನೋಡಿಕೊಂಡು ಜೀವನದಲ್ಲಿ ಏನೋ ಒಂದು ಸಾರ್ಥಕತೆ ಇದೆ. ಇನ್ನು ನನಗೆ ನಾನು ಜನರನ್ನು ಬಹಳ ಪ್ರೀತಿಯಿಂದ ನೋಡ್ತೇನೆ. ಯಾವುದೇ ಕಷ್ಟ ಬಂದರೂ ಕೂಡ ಆತ್ಮವಿಶ್ವಾಸ ಕಳ್ಕೊಳ್ಳದೆ, ಜೀವನೋತ್ಸಾಹ ಕಳ್ಕೊಳ್ಳದೆ ಮುಂದೆ ಮುಂದೆ ಹೋಗಬೇಕು ಅಂತ ಅದು ನನಗೆ ನನ್ನ ಬದುಕು ನನಗೆ ಕಲಿಸಿಕೊಟ್ಟಿದೆ. ಬಹುಶಃ ನನಗೆ ಎಲ್ಲದಕ್ಕೂ ನಾನು ಕಾರಣ, ನಾನು ಏನೋ ಒಂದು ಸ್ವಲ್ಪ ಆದರೂ ಏನೋ ಸಾಧನೆ ಮಾಡಿದ್ದೀನಿ ಅಂದರೆ, ಆ ಸಾಧನೆ ಅಂತಲೇ ಹೇಳೋದಿಲ್ಲ, ಫಸ್ಟ್ ಗ್ರ್ಯಾಟಿಟ್ಯೂಡ್ ನನ್ನ ಅಪ್ಪ ಅಮ್ಮನಿಗೆ, ಅವರೇ ನನಗೆ ದೇವರು, ಮತ್ತು ಎಲ್ಲ ಗುರು ಹಿರಿಯರಿಗೆ, ಮತ್ತು ನಾವು ಕಾಣದ ಆ ಶಕ್ತಿಗೆ. ಅದನ್ನು ನಾವು ಏನಂತ ವಿವರಿಸಲಿಕ್ಕೆ ಆಗೋದಿಲ್ಲ. ಅದು ದೇವರು ಅಂತ ಕರಿತೀರೋ, ಅದನ್ನೊಂದು ಪರಬ್ರಹ್ಮ ಚೈತನ್ಯ ಅಂತ ಹೇಳ್ತೀರೋ, ಮೂಲ ಎಲ್ಲ ಅಲ್ಲಿಗೆ ಹೋಗೋದು. ಅದು ಏನೇ ಮಾಡಿದರೂ ಕೂಡ ಭಗವತ್ ಚೈತನ್ಯಕ್ಕೆ ಸಮರ್ಪಣೆ. ನಾವು ಅದರದ್ದೇ ಆ ಬೆಳಕಿನ ಕಿಡಿಗಳು ನಾವು ಅಷ್ಟೇ. ಗೊತ್ತಿಲ್ಲ ನಾವು ಏನಾಗ್ತೀವಿ, ಆತ್ಮ ಸಾಕ್ಷಾತ್ಕಾರ ಹೇಗಾಗ್ತದೆ. ನಾವು ಆತ್ಮ ಅಂತ ನಂಬದೇ ಇದ್ದರೆ ನಮಗೆ ಬೆಲೆ, ನಾವು ಮುಂದೆ ಹೋಗಲಿಕ್ಕೆ ಸಾಧ್ಯ ಇಲ್ಲ ಆಧ್ಯಾತ್ಮದಲ್ಲಿ, ಸ್ಪಿರಿಚುಯಾಲಿಟಿಯಲ್ಲಿ. ಔಟ್ ಆ್ಯಂಡ್ ಔಟ್ ಸ್ಪಿರಿಚುವಲ್ ನಾನು ಆ ವಿಷಯದಲ್ಲಿ, ಆ ದಿವ್ಯ ಶಕ್ತಿಗೆ ಶರಣು ಅಷ್ಟೇ. ಆ ಬದುಕು ಒಂದು ರೀತಿಯಲ್ಲಿ ನನಗೀಗ ಎಕ್ಸಾಕ್ಟ್ಲಿ 60 ವರ್ಷ. ನನಗೆ ಜೀವನದಲ್ಲಿ ತುಂಬ ಕಷ್ಟ ಸುಖ ನೋಡಿದ್ದೇನೆ. ಕೊನೆಗೂ ನಾನು ಹೇಳುವಂಥದ್ದಷ್ಟೇ, ಭಾರತೀಯ ಸಂಸ್ಕೃತಿಯಲ್ಲಿ ಒಂದು ಪ್ರೀತಿ, irrespective of a caste, creed, religion, every love all, ಒಂದು ಪ್ರೀತಿ. ಇನ್ನೊಂದು ಭಕ್ತಿ, ಎಲ್ಲ ಮಾಡುವ ಕೆಲಸದಲ್ಲೂ ಭಕ್ತಿ, ಕಾಯಕವೇ ಕೈಲಾಸ. ಇನ್ನೊಂದು ನೀತಿ. ಈ ಭಕ್ತಿ, ಪ್ರೀತಿ, ನೀತಿ ಇದು ಭಾರತ ಸಂಸ್ಕೃತಿ. ಅದು ನನ್ನ ಜೀವನದಲ್ಲಿ ಅದನ್ನು ಸಾಧ್ಯ ಆದಷ್ಟು ಅಳವಡಿಸಿಕೊಂಡಿದ್ದೇನೆ.
ಬೀಜ ಮಂತ್ರ ಅದು.
ಬೀಜ ಮಂತ್ರ ಭಕ್ತಿ, ಪ್ರೀತಿ, ನೀತಿ, ಇದು ಭಾರತ ಸಂಸ್ಕೃತಿ, ಕನ್ನಡದ ಸಂಸ್ಕೃತಿ. ಯಾವ ಕಾರಣಕ್ಕೂ ನಾವು ಇದನ್ನು ಮರಿಬಾರದು ಅಂತ. ಒಂದು ಜೈ ಭಾರತ ಜನನಿಯ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ, ಇದು ನಮಗೆ ಬದುಕು ಕಲಿಸಿಕೊಟ್ಟಿದೆ. ಕುವೆಂಪು ಅವರ ಈ ಮಾತು ಇದೆಯಲ್ಲ, ಅಟ್ the same time ನಾವು ಒಂದು ಭಾರತವನ್ನು ಬಿಡಬಾರ್ದು, ಕನ್ನಡವನ್ನು ಬಿಡಬಾರ್ದು, ಕರ್ನಾಟಕ ಮಾತೆಯನ್ನು. ಇದರಿಂದ ದೊಡ್ಡ ನಾಡಗೀತೆ ನಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಈ ಸಂಸ್ಕೃತಿ ಇದನ್ನು ಬದುಕು ನನಗೆ ಕೊಟ್ಟು, ಬದುಕು ಎಲ್ಲಕ್ಕಿಂತ ಹೆಚ್ಚು ಜನರ ಪ್ರೀತಿ ಮರೀಲಿಕ್ಕಾಗದಷ್ಟು, ಮರೀಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಅರ್ಹತೆಗೆ ಮೀರಿ ನನಗೆ ಪ್ರೀತಿ ಸಿಕ್ಕಿದೆ ಅಂತ ನಾನು ಕಾಣ್ತೇನೆ. ಹಾಗಾಗಿ ನನಗೆ ಯಾವುದೇ ರೀತಿಯಲ್ಲಿ ಒಂದರ ಕೊರಗಿಲ್ಲ ಜೀವನದಲ್ಲಿ. ಆದರೆ ಇನ್ನೂ ಸಾಧನೆ ಮಾಡಬೇಕು. ನನಗೆ I think ಭಗವಂತ ಶಕ್ತಿ ಕೊಟ್ಟರೆ ಇನ್ನೊಂದು 10 ವರ್ಷ ನಾನು ಯಾವ ಕಾರಣಕ್ಕೂ ಒಂದು ಕ್ಷಣವನ್ನು ವೇಸ್ಟ್ ಮಾಡಬಾರ್ದು. ನನ್ನಿಂದ ಎಷ್ಟು ಸಾಧ್ಯ ಇದೆ ಸಮಾಜಕ್ಕೆ ಅಷ್ಟು ಕೊಡಬೇಕು, ನಾನು ಸಂತೋಷ ಪಡಬೇಕು. ಎಷ್ಟಿದೆ ದೇವರು ಎಷ್ಟು ವರ್ಷ ಕೊಡ್ತಾನೋ ಆ ವರ್ಷದಲ್ಲಿ.